ಇಂದು ರೈತ ಕೃಷಿ ಕಾರ್ಮಿಕರ ಪರಿಸ್ಥಿತಿ ಅತ್ಯಂತ ಗಂಭೀರವಿದೆ. ಎಲ್ಲ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರಿರುವುದು, ದಿನ ದುಡುವುದು ಕಷ್ಟವಾಗಿದೆ. ಇಂಥ ಪರಿಸ್ಥಿತಿಯಲ್ಲಿ ನರೇಗಾ ಕೂಲಿ ಗ್ರಾಮೀಣ ಭಾಗದ ಕೂಲಿ ಕಾರ್ಮಿಕರಿಗೆ ಆಸರೆಯಾಗಿದೆ. ಆದರೆ ಬೇಸಿಗೆ ಕಳೆಯುತ್ತಾ ಬಂದರೂ ಈ ವರ್ಷ ಹೊನ್ನಾಪುರ ಗ್ರಾಮ ಪಂಚಾಯಿತಿಯ ಕಂಬಾರ ಗಣವಿ ಗ್ರಾಮಸ್ಥರಿಗೆ ಇದುವರೆಗೂ ಒಂದು ದಿನವೂ ಕೆಲಸ ನೀಡಿಲ್ಲ. ಇನ್ನು ಸರ್ಕಾರ ದುಡಿದ ಪಗಾರವೂ ಕೂಡ ಬಿಡುಗಡೆ ಮಾಡಿಲ್ಲ. ಇಂಥ ಪರಿಸ್ಥಿತಿಯಲ್ಲಿ ಜನತೆ ಆರ್ಥಿಕ ಬಿಕ್ಕಟ್ಟನ್ನ ಎದುರಿಸುತ್ತಿದೆ. ಈ ಹಿನ್ನೆಲೆಯಲ್ಲಿ ಕೂಡಲೇ ಹೊನ್ನಾಪುರ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಕಂಬಾರ ಗಣವಿ ಗ್ರಾಮಸ್ಥರಿಗೆ ಕೂಡಲೇ ಕೆಲಸ ನೀಡುವಂತೆ ಎಐಕೆಕೆಎಂಎಸ್ ಕಂಬಾರ ಗಣವಿ ಗ್ರಾಮ ಘಟಕ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು. ಹೊನ್ನಾಪುರ ಬಸ್ ನಿಲ್ದಾಣದಿಂದ ಗ್ರಾಮ ಪಂಚಾಯಿತಿಗೆ ಪ್ರತಿಭಟನಾ ಮೆರವಣಿಗೆ ಮೂಲಕ ಕಂಬಾರ ಗಣವಿ ಗ್ರಾಮಸ್ಥರು ನರೇಗಾ ಕೂಲಿ ಬೇಕೇ ಬೇಕು, ಕೂಡಲೇ ನರೇಗಾ ಕೆಲಸ ಕೊಡಲೇಬೇಕು, ಕೆಲಸ ಕೊಡದ ಗ್ರಾಮ ಪಂಚಾಯಿತಿಗೆ ಧಿಕ್ಕಾರ ಎಂದು ಘೋಷಣೆ ಕೂಗುತ್ತಾ ಪ್ರತಿಭಟಿಸಿದರು. ಇನ್ನು ಪ್ರತಿಭಟನೆ ನೇತೃತ್ವವನ್ನ ಎಐಕೆಎಂಎಸ್ ಧಾರವಾಡ ಜಿಲ್ಲಾ ಅಧ್ಯಕ್ಷೆ ದೀಪಾ ಧಾರವಾಡ ವಹಿಸಿದ್ರು. ಗ್ರಾಮ ಘಟಕ ಸದಸ್ಯರಾದ ರಮೇಜ, ದಾದಾಪೀರ್ ಸಾಬಣ್ಣವರ್, ಸೋಫಿಯಾನಾ, ರಜಿಯಾ, ಜಬೀನಾ, ಖುರ್ಷೀದ್, ಅನಸೂಯ, ಮಂಜುಳಾ ಇನ್ನಿತರರು ಉಪಸ್ಥಿತರಿದ್ದರು.
ಇದು ಕೆಲಸ ನಮ್ಗೆ ಕೊಟ್ಟೇಲ್ರಿ. ಇಪ್ಪತ್ತು ಹದಿನೈದು ಕೊಟ್ಟಾರು, ಪಗಾರು ಏನೂ ಕೊಡುವಲ್ರಿ. ನಮ್ಗೆ ಬೇಕಂದ್ರೆ ಬೇಕ್ರಿ, ಕೂಲಿ ಬೇಕ್ರಿ ನಮ್ಗೆ. ದುಡ್ಡು ತಿನ್ನಾರ ನಾವ.
ಅದಕ್ಕೆ ಹೋರ್ಯಾಕ ಹೋರ್ಯಾಕ
ನಮ್ಗೆ ಏನಿಲ್ರಿ, ಹೊಲಾನು ಇಲ್ಲ, ಮನಿನೂ ಇಲ್ಲ.
ಆ ಸಲ ದುಡ್ದು ಬಂದಿಲ್ಲ.
ಹಾಂ, ಬರೇ ಹಿಂಗೆ ಮಾಡ್ಕೊಂತ ಕುಂತ್ರ ಹೆಂಗ್ರಿ ನಾವು?
ಈಗೂ ಬಂದಿಲ್ಲ.
ನಾವು ಹೆಂಗೆ ಜೀವನ ಮಾಡ್ಬೇಕು ಹೇಳ್ರಿ? ಹಾಂ, ಇವರು ಇಲ್ಲಿ ಇಟ್ಕೊಂಡ್ ಕುಂತ್ರ, ಅವ್ರು ಹಾಕಿಲ್ಲ ಇವ್ರು ಹಾಕಿಲ್ಲ ಅಂದ್ರೆ ನಾವು ಹೆಂಗೆ ದುಡಿದು? ನಮ್ಮ ಮಕ್ಕಳನ್ನ ಸಾಲಿ ಕಲಿಸ್ಬೇಕು ನಾವು. ಹಾಂ, ನಾವು ಬುಕ್ ಅಂತ ಕೊಡಿಸ್ಬೇಕು, ಅವ್ರಿಗೆ ಪೆನ್ ಅಂತ ಕೊಡಿಸ್ಬೇಕು. ನಾವು ಏನು ಮಾಡೋಣ? ಯಾರ ಕಾಲು ಬೀಳುನು? ಕೂಲಿಕಾರ ನಮ್ನ ಯಾರು ತಗೊಳೋದಿಲ್ಲ ಊರಾಗ ಹಿರಿಯರ.
ಮಣ್ಣು ಕೇಳಿದ್ದು ಎರಡು ದಿನ ಬಿಟ್ಟು ಕೊಡ್ತೀವಿ ಅಂದಾರ.
ಹಾಂ, ಮಣ್ಣು ಕೇಳಿದು ಯಾರು ದಿನ ಬಿಟ್ಟು ಕೊಡ್ತೇನೆ ಅಂದ್ರೆ ಹೆಂಗೆ ಬಾಳೆ ಮಾಡೋದು ಹೇಳ್ರಿ ಅಲ್ರಿ ನಮಗೆ ನೀವು. ಕೂಲಿ ಕೊಡ್ಬೇಕು ನಮಗ.
ದುಡ್ಯಾಕ ಕೆಲಸ.
ಕೂಲಿಕಾರ ನಾವು ದುಡ್ಡು ತಿನ್ನವ್ರ. ನಾವು ಅಣ್ಣ ಅರ್ಬಿಲ್ಲ ಹೊಟ್ಟೆ ಕುಡ್ದ ದುಡಿಬೇಕು, ಮತ್ತೆ ಸುಮ್ಮನೆ ಕುಂತ್ ಬಿಡ್ಬೇಕು ಮಕ್ಕಳು.